ಎಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಒಂದು ಸೊಳ್ಳೆ ಓಡಿಸುವ ಅತ್ಯುತ್ತಮ ವಿಧಾನವನ್ನು ನಿಮಗೆ ತೋರಿಸ್ಕೊಡ್ತೇನೆ ರೀ. ಅಂದ್ರೆ ಮನ್ಯಾಗ ಇದನ್ನು ಮಾಡ್ಬೋದು ರೀ. ವಿಡಿಯೋದಾಗ ಕಾಣತ್ತನ್ರಿ, ಇದು ಉಳ್ಳಾಗಡ್ಡಿ ರೀ, ಈರುಳ್ಳಿ. ಸಾಮಾನ್ಯವಾಗಿ ಎಲ್ಲರೂ ಅಡುಗೆ ಮನ್ಯಾಗ ಸಿಗ್ತಾವ್ರಿ, ಹೌದ್ರಾ? ಸಾಯಂಕಾಲ ಆರು ಆತಂದ್ರೆ ಏನು ರೀ, ಸೊಳ್ಳೆಗಳ ವಿಪರೀತ ಕಾಟ ರೀ. ಮಕ್ಕಳು ಅಭ್ಯಾಸ ಮಾಡ್ಬೇಕಂದ್ರು ಸೊಳ್ಳೆ ಕಡಿತಾವ್ರಿ, ಹಿರಿಯರು ಟಿ ವಿ ನೋಡಿ ಆರಾಮ್ ಇರ್ಬೇಕಂದ್ರು ಸೊಳ್ಳೆ ಕಡಿತಾವ್ರಿ. ನೀವೆಲ್ಲ ಸೊಳ್ಳೆಗಳಿಗೆ ಮುಕ್ತಿ ಪಡಿಬೇಕಂತೇಳಿ ಮಾರ್ಕೆಟ್ಲಿಂತ ಹೊಸ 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 ಮಚ್ಚರ್ ಕಾಯಿಲ್ ತರ್ತೀರಿ, ಸೊಳ್ಳೆ ಬತ್ತಿ ತರ್ತೀರಿ. ಇದು ಏನಾಗ್ತದೆ ರೀ, ಮಕ್ಕಳಿಗೆ ಮತ್ತು ಹಿರಿಯರಿಗೆ ವಾಸನೆ ನಿಂತ ಒಂಥರ ತಲೆನೋವು, ಸೈಡ್ ಎಫೆಕ್ಟ್ ಆಗುವ ಸಾಧ್ಯತೆಗಳು ಹೆಚ್ಚದಾವ್ರಿ. ಆದ್ದರಿಂದ ಏನು ಮಾಡ್ರಿ, ನೀವು ದಯವಿಟ್ಟು ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡ್ರಿ. ಯಾಕಂದ್ರೆ ಈ ವಿಡಿಯೋಲಿಂತ ಉಳ್ಳಾಗಡ್ಡಿಲಿಂತ ನಾವೊಂದು ಸೊಳ್ಳೆಗಳಿಗೆ ಅಂಥ ಒಂದು ದಿವ್ಯ ಔಷಧಿ ಹೇಳ್ತೀನಿ ರೀ. ಇದು ಹಚ್ಚಿದ್ದು ಒಂದೇ ನಿಮಿಷನಾಗ ನಿಮ್ಮ ಮನ್ಯಾನ ಸೊಳ್ಳೆ ಎಲ್ಲ ಓಡಿ ಹೋಗ್ತಾವ್ರಿ, ಹೌದ್ರಾ? ಇನ್ನು ಚಲೋ ಮಾಡೋಣ್ರಿ. ಈಗ ಒಂದು ಈರುಳ್ಳಿ ತಗೋರಿ. ತೊಗೊಂಡ್ರಿ ಈರುಳ್ಳಿ ತೊಗೊಂಡು ಏನು ಮಾಡ್ರಿ, ಕಟ್ ಮಾಡ್ಬೇಕು ನೋಡ್ರಿ. ಹಾಗಾರ ಹಾಂ ಒಂದು ಸ್ವಲ್ಪ ಕಟ್ ಮಾಡ್ರಿ ಈ ಥರ. ಕಟ್ ಆಯ್ತು ರೀ ಈರುಳ್ಳಿ. ಹಿಂದೆ ಬಡ್ಡಿ ಸೈಡ್ ಒಂದು ಸ್ವಲ್ಪ ಕಟ್ ಮಾಡ್ಕೊರಿ, ಯಾಕಂದ್ರೆ ನಿಂದಿರ್ಬೇಕಲ್ಲ ಅದು. ಹಾಂ ಹೌದ್ರಾ? ಮ್ಯಾಲಿನ ಪದ್ರ ತಕ್ಕೋರಿ, ಅದನ್ನು ಒಣಗಿದ ಪದ್ರ ಹಾಂ ಕಟ್ ಮಾಡಿ ತಕ್ಕೋರಿ, ಯಾಕಂದ್ರೆ ಅದು ಇರಬಾರ್ದ್ರಿ. ಹಸಿ ಇತ್ತಂದ್ರೆ ವಾಸನೆಗೆ ಏನಾಗ್ತದ್ರಿ ಅಂದ್ರೆ ಹೊಕ್ಕವ್ರಿ ಸೊಳ್ಳೆ. ಹಾಂ ತಕ್ಕೋರಿ, ಅದನ್ನೆಲ್ಲ ಸ್ವಚ್ಛ ಮಾಡಿರಿ. ಹಾಂ ಹೌದ್ರಾ? ಸ್ವಚ್ಛ ಮಾಡಿದ್ದು ಏನೈತಿ, ಹಾಂ ಈರುಳ್ಳಿ ಇಟ್ಟು ಒಳಗೆ ರೌಂಡ್ ಗುಂಡಕ್ಕೆ ಕತ್ ಕತ್ಸ್ಕೊಂಬೇಡ್ರಿ ನೋಡ್ರಿ ಈ ಥರ. ನಿಧಾನವಾಗಿ ಇದು ಮಾಡಿರಿ. ಹಾಂ ನಿಧಾನವಾಗಿ. ಹಾಂ ತೆಳಗೆ ಒಂದಿಷ್ಟು ಬಿಟ್ರಿ, ಪೂರಾ ಕಟ್ ಮಾಡ್ರಿ, ತೆಳಗೆ ಒಂದಿಟ್ಟು ಇರ್ಬೇಕು ಅದು. ಸೈಡಿಂದ ಎಲ್ಲ ತಗೋರಿ. ನೋಡ್ಲಾತ್ರಿ, ಈ ಥರ ಮಾಡ್ಕೋಬೇಕು ನೋಡ್ರಿ. ನೋಡಿದ್ರೆ ಈ ಥರ ಮಾಡ್ಕೊಂಡ್ರೆ ಇದಕ್ಕೆ ಏನು ಮಾಡ್ಬೇಕಂದ್ರೆ ಲವಂಗ ತೊಗೋಬೇಕ್ರಿ, ಒಂದು ನಾಲ್ಕರಿಂದ ಐದು. ಇಲ್ಲ ಅದ ನೋಡ್ರಿ ಲವಂಗ, ನಾಲ್ಕರಿಂದ ಐದು ಲವಂಗ ಸಣ್ಣಗೆ ಪುಡಿ ಮಾಡ್ಬೇಕ್ರಿ. ಅರ್ಧ ಮರ ಪೂರ್ತಿ ಹಿಟ್ಟಿಟ್ಟು ಮಾಡಬೇಡ್ರಿ, ಪುಡಿ ಮಾಡ್ಬೇಕು ನೋಡ್ರಿ.
ಹಾಂ, ಇನ್ನೊಂದು ಏಟು ಸಣ್ಣ ಆಯ್ತು. ಇದು ನೈಸರ್ಗಿಕವಾಗಿ ರೀ, ಯಾವುದೇ ರೀತಿ ಕೆಮಿಕಲ್ ಇಲ್ಲ, ಏನಿಲ್ಲ. ಇನ್ನೊಂದು ಸ್ವಲ್ಪ ಪುಡಿ ಮಾಡಿ. ಏನು ಖರ್ಚಿಲ್ಲಾರ್ದೆ ಸೊಳ್ಳೆ ಬತ್ತಿ ತಯಾರು ಮಾಡೋದು ನೋಡ್ರಿ. ಯಾವುದೇ ರೀತಿ ಖರ್ಚಿಲ್ಲ, ಏನಿಲ್ಲ. ಮನ್ಯಾಗ ಈರುಳ್ಳಿ, ಒಂದು ನಾಲ್ಕು ಲವಂಗ. ಹಾಂ, ಬೇಡ್ರಿ. ಆ ಈರುಳ್ಳಿ ಏನು ಮಾಡಿರಲ್ಲ, ಅದಕ್ಕೊಂದಿಷ್ಟು ಎಣ್ಣೆ ಈರುಳ್ಳ್ಯಾಗ ಹಾಕ್ರಿ ಲವಂಗ ಕುಟ್ಟಿದ್ದು. ಹಾಂ ನೋಡಿರಿ, ಕುಟ್ಟಿದ ಲವಂಗ ಏನೈತ್ರಿ, ಈರುಳ್ಳಿ ಒಳಗೆ ಆ್ಯಡ್ ಮಾಡ್ದೇವ್ರಿ, ಹಾಕ್ದೆವು. ಇದಕ್ಕೆ ಮನ್ಯಾಂದ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿಬಿಡ್ರಿ. ಭಾಳ ಸಿಂಪಲ್ ರೀ. ಹಾಂ, ಎಣ್ಣೆ ಹಾಕ್ರಿ. ಹಾಂ, ಹ್ಞೂ ಈಗೇನು ಮಾಡಿರಿ, ಬತ್ತಿ ಮಾಡಿ ಹಚ್ಚಿಬಿಡ್ರಿ, ಮುಗಿದು ಹೋತ್ರಿ. ಈಗ ಲವಂಗದ ವಾಸನೆ, ಹಸಿ ಈರುಳ್ಳಿ ವಾಸನೆ ಏನಾಗ್ತದೆ ರೀ, ಅಗದಿ ಎರಡು ಕೂಡಿ ವಾಸನೆಗೆ ಏನಾಗ್ತಾವ್ರಿ, ಸೊಳ್ಳೆ ಬತ್ತಿ ಎಲ್ಲ ಓಡ್ ಹೊಕ್ಕಾವ್ರಿ. ಬತ್ತಿ ಹ್ಞೂ ಮಾಡಿ ಹಚ್ಚಿಬಿಟ್ರೆ ಇದು ಆಗ್ಬಿಡ್ತಾವ್ರಿ. ಈಗ ಅಂದ್ರೆ ಎರಡು ಕೂಡಿ ವಾಸನೆಗೆ ಏನಾಗ್ತಾವ್ರಿ, ಸೊಳ್ಳೆಗಳು ಓಡಿ ಹೋಗ್ತಾವ್ರಿ. ವಾಸನೆ ಮನ್ಯಾಗ ಮಕ್ಕಳು, ಮೊಮ್ಮಕ್ಕಳು, ಹಿರಿಯರು ತೊಗೊಂಡ್ರೆ ಏನು ತಲೆ ನುಸಂಗಿಲ್ಲ ರೀ, ಏನೂ ಆಗೋದಿಲ್ಲ. ಹ್ಞೂ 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 ನೋಡ್ರಲ್ಲ, ಈಗ ಎಣ್ಣೆ ಹಾಕ್ಯವರಿ, ಲವಂಗ ಇದು ಕುಟ್ಟಿ ಹಾಕ್ಯವ, ಈಗ ಬತ್ತಿ ಹಾಕೋದು ನೋಡ್ರಿ. ಅದನ್ನ ಎತ್ತಿ ಹಾಂ ಇದ್ರಾಗ ಬಟ್ಟಲ್ದಾಗ ಇಟ್ಬಿಡ್ರಿ. ಹ್ಞೂ ಇನ್ನೇನೈತಿ, ಕಡ್ಡಿ ಕೊರ್ದು ಉರಿ ಹಚ್ಚಿಬಿಟ್ರಿ. ಒಂದು ನಿಮಿಷನಾಗ ಏನೈತ್ರಿ, ನಿಮ್ಮ ಮನ್ಯಾಗ ಇರ್ತತ್ತ ಎಲ್ಲ ಸೊಳ್ಳೆಗಳು ಓಡಿ ಹೋಗ್ತಾವ್ರಿ. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗೋದಿಲ್ಲ ನೋಡ್ರಿ ಇದಕ್ಕೆ. ನೈಸರ್ಗಿಕವಾಗಿ ಇದು ಆಗ್ತದೆ ನೋಡ್ರಿ. ಲವಂಗ ವಾಸನೆ ಮತ್ತು ಹಸಿ ಉಳ್ಳಾಗಡ್ಡಿ ವಾಸನೆ ಎರಡೂ ಕೂಡ್ತಂದ್ರೆ ಅಗದಿ ಒಂಥರ ವಾಸನೆಗೆ ಏನಾಗ್ತಾವ್ರಿ, ಎಲ್ಲ ಹುಳುಗಳು ಓಡಿ ಹೋಗ್ತಾವ್ರಿ. ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಅಗದಿ ಅಭ್ಯಾಸ ಮಾಡ್ಬೋದು ರೀ. ಯಾವುದೇ ರೀತಿ ಇದು ಇಲ್ಲ, ವಾಸನೆ ಬರಂಗಿಲ್ಲ. ಹಿರಿಯರೆಲ್ಲ ಮನ್ಯಾಗ ಕೂತು ಟಿ ವಿ ನೋಡ್ಬೋದು ರೀ. ಈ ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಒತ್ತಿರಿ, ಆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿರಿ. ಈ ವಿಡಿಯೋನ ಎಲ್ಲ ವಾಟ್ಸಾಪ್ ಗ್ರೂಪಿಗೆ, ಫೇಸ್ಬುಕ್ಕಿಗೆ ಹಾಕ್ರಿ. ಮುಂದಿನ ವಿಡಿಯೋರಿಗೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.